ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘ ಉದ್ಘಾಟನಾ ಮಹೋತ್ಸವ ಮಾರ್ಚ್ ಇಪ್ಪತ್ತ್ ಚಿಂತಾಮಣಿ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘ ಉದ್ಘಾಟನಾ ಮಹೋತ್ಸವ ಕಾರ್ಯಕ್ರಮವನ್ನು ಇದೇ ತಿಂಗಳ ಮಾರ್ಚ್ ಇಪ್ಪತ್ತ್ ಮೂರರ ಭಾನುವಾರದಂದು ಬೆಳಗ್ಗೆ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಶ್ರೀನಿವಾಸಪುರ ರಸ್ತೆಯ ಬೂರಗಮಕಲಹಳ್ಳಿ ಶ್ರೀ ಸೀತಾರಾಮ ಕಲ್ಯಾಣ ಮಂಟಪದಲ್ಲಿ ವಿಜೃಂಭಣೆಯಿಂದ ಆಯೋಜಿಸಲಾಗಿದ್ದು ಕಾರ್ಯಕ್ರಮದಲ್ಲಿ ಪಕ್ಷಾತೀತವಾಗಿ ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ರಾಜ್ಯಾಧ್ಯಕ್ಷರಾದ ಜಿಎಸ್ ರಘುನಾಥ್ ರೆಡ್ಡಿರವರು ಕೋರಿದರು ಇಂದು ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ನಿರ್ಮಲಾನಂದನಾಥ ಮಹಾಸ್ವಾಮಿಗಳ ಆಶೀರ್ವಾದದೊಂದಿಗೆ ಕಾರ್ಯಕ್ರಮ ನಡೆಯಲಿದ್ದು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಶ್ರೀ ಶ್ರೀ ಮಂಗಳಾನಂದನಾಥ ಸ್ವಾಮೀಜಿ ಶಾಸಕರು ಹಾಗೂ ಮಾಜಿ ಸಚಿವರಾದ ದೇವೇಗೌಡ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ ಎಂದು ಹೇಳಿದ ಅವರು ನಿವೃತ್ತ ಕೋರ್ಟ್ ನ್ಯಾಯಮೂರ್ತಿಗಳು ಗೋಪಾಲ್ಗೌಡ ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷ ಬಿ ಕೆಂಚಪ್ಪಗೌಡ ಪ್ರಧಾನ ಕಾರ್ಯದರ್ಶಿ ಟಿಕೋನಪ್ಪರೆಡ್ಡಿ ಗೌರವಾಧ್ಯಕ್ಷರಾದ ಯಲವಹಳ್ಳಿ ರಮೇಶ್ ಕಿಮ್ಸ್ ಆಸ್ಪತ್ರೆಯ ಮಾಜಿ ಅಧ್ಯಕ್ಷರು ಹಾಗೂ ನಿರ್ದೇಶಕರಾದ ಡಾ ಟಿ ರಮೇಶ್ ರಾಜ್ಯ ಒಕ್ಕಲಿಗರ ಸಂಘದ ಉಪಾಧ್ಯಕ್ಷರಾದ ರೇಣುಕಾ ಪ್ರಸಾದ್ ಕೆವಿ ಎಲ್ ಶ್ರೀನಿವಾಸ್ ಅಧ್ಯಕ್ಷರು ಭೂ ಸಮಿತಿ ರಾಜ್ಯ ಒಕ್ಕಲಿಗರ ಸಂಘ ಉಮಾಪತಿ ಶ್ರೀನಿವಾಸ ಗೌಡರವರು ಭಾಗವಹಿಸಲಿದ್ದಾರೆ ಎಂದು ವಿವರಿಸಿದರು ಮುಖ್ಯ ಅತಿಥಿಗಳಾಗಿ ಡಿಸಿಪಿ ದಕ್ಷಿಣ ವಿಭಾಗ ಡಿದೇವರಾಜ್ ಐಪಿಎಸ್ ಖ್ಯಾತ ವಕೀಲರು ಹಾಗೂ ಅಧ್ಯಕ್ಷರು ಜಿಲ್ಲಾ ಒಕ್ಕಲಿಗರ ಸಂಘ ಕೋಲಾರ ಕೆ ವಿಶಂಕರಪ್ಪ ಸಮಾಜ ಸೇವಕರಾದ ಸೀಕಲ್ ರಾಮಚಂದ್ರಗೌಡ ಮಾಜಿ ವಿಧಾನ ಪರಿಷತ್ತು ಸದಸ್ಯರಾದ ತೂಪಲ್ಲಿ ಚೌಡರೆಡ್ಡಿ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಪಿಎಂಕೇಶವರೆಡ್ಡಿ ವಾಣಿ ವಾಣಿಕೃಷ್ಣಾರೆಡ್ಡಿ ಸೇರಿದಂತೆ ಎಂ ಪ್ರಕಾಶ್ ಸಿ ಮುನಿರಾಜು ಮದನ್ ಕುಮಾರ್ ರವರು ಬರಲಿದ್ದಾರೆ ಎಂದರು ಈ ವೇಳೆ ರಾಜ್ಯ ಕಾರ್ಯಾಧ್ಯಕ್ಷರಾದ ಅಭಿಷೇಕೆ ಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಕೆ ಮಂಜುನಾಥ್ ರಾಜ್ಯ ಉಪಾಧ್ಯಕ್ಷರಾದ ಮದುವೆ ಎಸ್ ಸುರೇಂದ್ರ ರೆಡ್ಡಿ ರಾಜ್ಯ ಖಜಾಂಚಿ ಪಿಎಂ ಮಲ್ಲಿಕಾರ್ಜುನ ರೆಡ್ಡಿ ರಾಜ್ಯ ಸಂಚಾಲಕರಾದ ಬೈರೇಗೌಡ ರಾಜ್ಯ ಕಾರ್ಯದರ್ಶಿ ರೆಡ್ಡಿ ರಾಜ್ಯ ಸಹ ಕಾರ್ಯದರ್ಶಿ ಅಜಿತ್ ಕುಮಾರ್ ಎನ್ಎಂ ರಾಜ್ಯ ಕಾರ್ಯದರ್ಶಿ ಅರ್ಶಿವಕುಮಾರ್ ರಾಜ್ಯ ಜಂಟಿ ಕಾರ್ಯದರ್ಶಿ ವೆಂಕಟರೆಡ್ಡಿ ಬಿ ರಾಜ್ಯ ಕಾರ್ಯಕಾರಿಣಿ ಸಮಿತಿಯ ಸದಸ್ಯರಾದ ಎನ್ ದೇವರಾಜ್ ಸಿ ಸದಾಶಿವರೆಡ್ಡಿ ಮನೋಹರ್ ಸಿಎಸ್ ಕೆ ಭರತ್ಕುಮಾರ್ ರವಿಕುಮಾರ್ ವಿ ಸುಧಾಕರ್ ಕೆಎ ಪ್ರಭಾಕರ್ ರೆಡ್ಡಿ ಈರೇಗೌಡ ಎಂಆರ್ ಚಂದ್ರಾರೆಡ್ಡಿ ರೆಡ್ಡಪ್ಪ ಎಸ್ ಎಸ್ ರಂಗೇಗೌಡ ಹರೀಶ್ ರಮೇಶ್ ಜೀವಿ ಬೈರೇಗೌಡ ಆಂಜನೇಯ ರೆಡ್ಡಿ ಬೈರೆಡ್ಡಿ ಸೇರಿದಂತೆ ಮತ್ತಿತರು ಸಂಘ ಉದ್ಘಾಟನಾ ಮಹೋತ್ಸವ ಕಾರ್ಯಕ್ರಮವನ್ನು ಇದೇ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ಬರುವ ಭಾನುವಾರ ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಸ್ಥಳ ಪೂರ್ಮಾಕಲ್ಕೊಳ್ಳಿ ಸೀತಾರಾಮ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿದೆ ಈ ಕಾರ್ಯಕ್ರಮಕ್ಕೆ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಜಗದ್ಗುರು ಶ್ರೀ ನಿರ್ಮಲಾನಂದ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಸನ್ಮಾನ್ಯ ಶ್ರೀ ಶ್ರೀ ಮಂಗಳಾನಂದನಾಥ ಸ್ವಾಮೀಜಿಯವರು ಗಣ್ಯರಾಗಿ ಬರಲಿದ್ದಾರೆ ಅದೇ ರೀತಿ ಸನ್ಮಾನ್ಯ ಶ್ರೀ ಜಿ ಟಿ ದೇವೇಗೌಡರು ಶಾಸಕರು ಮಾಜಿ ಸಚಿವರು ಚಾಮುಂಡೇಶ್ವರ ಕ್ಷೇತ್ರ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಗಣ್ಯರಾಗಿ ಆಹ್ವಾನಿಸಿದ್ದಾರೆ ಮತ್ತೊಬ್ಬ ಗಣ್ಯರು ಸನ್ಮಾನ್ಯ ಶ್ರೀ ಗೋಪಾಲ ಗೌಡರು ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರಲಿದ್ದಾರೆ ಅದೇ ರೀತಿ ರಾಜ್ಯ ಕೆಂಪೇಗೌಡ ವಕಲಿಗರ ಸಂಘದ ಅಧ್ಯಕ್ಷರುಗಳಾದ ಕೆಂಚಪ್ಪಗೌಡರು ಪ್ರಧಾನ ಕಾರ್ಯದರ್ಶಿಗಳಾದ ಟಿ ಕೋನಕ ರೆಡ್ಡಿ ಅವರು ಹಾಗೆ ಗೌರವಾಧ್ಯಕ್ಷರಾದ ಎಲ್ವಳ್ಳಿ ರಮೇಶ್ ಅಣ್ಣವರು ಅದೇ ರೀತಿ ಕಿಮ್ಸ್ ಆಸ್ಪತ್ರೆಯ ಮಾಜಿ ಅಧ್ಯಕ್ಷರಾದ ಡಾಕ್ಟರ್ ರಮೇಶ್ ರವರು ಉಪಾಧ್ಯಕ್ಷರುಗಳಾದ ರೇಣುಕಾ ಪ್ರಸಾದ್ ಶ್ರೀನಿವಾಸರವರು ಅದೇ ರೀತಿ ಅಧ್ಯಕ್ಷರು ಭೂ ಸಮಿತಿ ಅಧ್ಯಕ್ಷರಾದಂಥ ಉಮಾಪತಿ ಶ್ರೀನಿವಾಸಗೌಡರು ಅದೇ ರೀತಿ ಡಿ ದೇವರಾಜ್ರವರು ಡಿ ಸಿ ಪಿ ದಕ್ಷಿಣ ವಿಭಾಗ ಅವರು ಕೆ ವಿ ಶಂಕರಪ್ಪರು ಖ್ಯಾತ ವಕೀಲರು ಕರ್ನಾ ಕೋಲಾರ ಜಿಲ್ಲಾ ವಕಲಿಗರ ಸಂಘದ ಅಧ್ಯಕ್ಷರು ಅದೇ ರೀತಿ ಸೀಕಲ್ ಕಲ್ ರಾಮಚಂದ್ರಣ್ಣವರು ಅದೇ ರೀತಿ ತೂಪಲ್ಲಿ ಚೌರೆಡ್ಡಿಯವರು ಚಿಕ್ಕಬಳ್ಳಾಪುರ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದಂಥ ಪಿ ಎನ್ ಕೇಶರೆಡ್ಡಿಯವರು ಕೆ ಎಂ ಕೆ ಕೃಷ್ಣಾರೆಡ್ಡಿಯವರ ಪುತ್ ಕೆ ಎಂ ಕೃಷ್ಣಾರೆಡ್ಡಿಯವರ ಪುತ್ರಿ ಮಾಾಣಿಕೃಷ್ಣಾರೆಡ್ಡಿಯವರು ಅದೇ ರೀತಿ ಎಂ ಪ್ರಕಾಶ್ ರಾಜದರ್ಶಿನಿ ಮಾಜಿ ನಗರಸಭೆ ಅಧ್ಯಕ್ಷರು ಚಿಕ್ಕಬಳ್ಳಾಪುರ ಅವರು ಸಿ ಮುನರಾಜು ಆಕಾಶ್ ಹಾಸ್ಪಿಟಲ್ ಸಂಸ್ಥಾಪಕರು ಮಾಲೀಕರು ಅದೇ ರೀತಿ ಮದನ್ ಕುಮಾರ್ ಉದ್ಯಮಿಗಳು ಹಾಗೂ ನಟ ಅವರ ಅಣ್ಣನ ಮಗ ಅದೇ ರೀತಿ ನಮ್ಮ ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆ ಎರಡೂ ಜಿಲ್ಲೆಗಳ ತಾಲೂಕು ವಕಲಿಗರ ಅಧ್ಯಕ್ಷರುಗಳು ಎಲ್ಲ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಅದೇ ರೀತಿ ಎಲ್ಲ ನಮ್ಮ ಪದಾಧಿಕಾರಿಗಳು ಎಲ್ಲ ಈ ಕಾರ್ಯಕ್ರಮಕ್ಕೆ ಇಪ್ಪತ್ತ್ಮೂರನೇ ತಾರೀಕು ನಮ್ಮ ಕುಲಬಾಂಧವರೆಲ್ಲ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಸಮಯ ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಸರಿಯಾದ ಸಮಯಕ್ಕೆ ಬಂದು ಎಲ್ಲ ಜನ ಬಂದು ನಮ್ಮ ಹಗಲಿಕ್ಕೆ ಕುಲಬಾಂಧವರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮ ಮೂಲಕ ವಿನಂತಿಸಿಕೊಡ್ತಾರೆ ಈ ಸಂಘದ ಕಾರ್ಯದರ್ಶಿ ಕರ್ನಾಟಕ ಕೆಂಪೇಗೌಡ ವಕಲೇಲ್ ಸಂಘ ಏನು ಇಪ್ಪತ್ತ್ ಮೂರನೇ ತಾರೀಕು ಇಲ್ಲಿ ಸಂಘ ಉದ್ಘಾಟನೆ ಮಾಡ್ತಾ ಇದ್ದಾರೆ ಅದಕ್ಕೆ ನಮ್ಮ ಎರಡು ಕೋಲಾರ ಮತ್ತು ಚಿಕ್ಕಳು ಭಾಗ ಭಾಗ್ಯ ಜಿಲ್ಲೆ ಏನುಗಳಿದ್ದಾವೆ ಎರಡೂ ವಕಲೀಲ್ ಕುಟುಂಬದವರು ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರಿ ಈ ಸಂಘವನ್ನು ಯಶಸ್ವಿಗೊಳಿಸ್ಬೇಕಂತ ಕೋರುತ್ತೆ ಯಾಕೆ ಈ ಸಂಘನ ಮಾಡೋ ಉದ್ದೇಶ ಏನಂದರೆ ಈಗ ಆಲ್ರೆಡಿ ಸ್ಟೇಟಲ್ಲಿ ಸಂಘ ಇದೆ ಆದರೆ ಅವರು ಕೆಳಮಂಡದಲ್ಲಿ ಬಂದು ಕೆಲಸ ಮಾಡೋಕ್ಕೆ ಅವ್ರ ಕೈಯಲ್ಲಿ ಆಗೋದಿಲ್ಲ ಯಾಕಂದರೆ ಅಷ್ಟು ಒತ್ತಡ ಇರುತ್ತೆ ಅಲ್ಲಿ ಬೇಕಾದ ಕಾಲೇಜ್ ಸೀಟು ಅಥವಾ ಮೆಡಿಕಲ್ಲು ಏನಿದ್ರೆ ಅವ್ರ ಕೈಲಾಗಷ್ಟು ಮಾಡ್ತಾ ಇದಾರೆ ಇನ್ನೂ ಚೆನ್ನಾಗಿ ಮಾಡ್ತಾ ಇದ್ರೆ ತೊಂದರೆ ಇಲ್ಲ ಆದರೆ ಇಲ್ಲಿ ಯಾವುದೇ ತಾಲೂಕು ಹೋದ್ರೂ ಐತೆ ಸಂಘ ಇದ್ರೂ ಯಾವುದೊಂದು ರಾಜಕೀಯಕ್ಕೆ ಒತ್ತಡದಿಂದ ಸರಿಯಾಗಿ ಆ ಕುಲ ಒಕ್ಕೆ ಕುಂದವರಿಗೆ ನಾವು ಸ್ಪಂದಿಸ್ತಕ್ಕಾಗ್ತಾಯಿದೆ ಅದನ್ನು ಮಾಡಿಕೊಂಡು ನಾವು ಯಾವ ತಾಲೂಕರಾದ್ರೂ ಆ ತಾಲೂಕು ಸಂಘದಲ್ಲಿ ಬಿಟ್ಟು ನಾವು ಹೋಗಬೇಕಾಗದೆ ಸ್ಟೇಟ್ ಸಂಘ ಅಂದರೆ ಎಲ್ಲಿ ಬೇಕಾದ್ರೂ ಹೋಗ್ಬೋದು ನಮ್ಮವ್ರಿಗೆ ಯಾರ ತುಂಬ ಯಾರು ಸುಧಾರನ್ನು ನಾವು ದೈವವಾಗಿ ಅವ್ರಿಗೆ ಸಹಾಯ ಮಾಡಿ ಕೊಡ್ಬೋದು ಅಂತೇಳಿ ಆ ಉದ್ದೇಶದಲ್ಲಿ ಈ ಸಂಘವನ್ನು ಮಾಡ್ತಾಯಿದ್ವಿ ಈ ಸಂಘ ಮೂಲ ಉದ್ದೇಶ ಇಷ್ಟೇ ಯಾವ ಹಳ್ಳಿಯಲ್ಲಿ ಯಾರು ಒಕ್ಕಲತನ ರೈತರಿದ್ದಾರೆ ಅದನ್ನು ನೆನಪು ಕೊಟ್ಟಿದ್ದಾರೆ ಅವ್ರಿಗೇನೇ ಕಷ್ಟ ಬಂದಾಗ ನಾವು ಇದೀವಿ ಅಂತೇಳಿ ನಿಮ್ಮ ಜೊತೆ ನಾವು ನಿಮ್ಮ ಕಷ್ಟ ನಮ್ಮ ಕಷ್ಟ ಅಂತೇಳಿ ನಾವು ಸಂಘ ಉದ್ದೇಶ್ವಿ ಇದನ್ನು ಯಶಸ್ವಿಗೊಳಿಸಬೇಕಾದ್ರೆ ನಮ್ಮ ಕುಲಬಾದೂರು ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರಿ ಈ ಸಂಘವನ್ನು ನನ್ನ ರೆಸಿಪ್ಷನ್ಗೊಳಿಸಬೇಕಿದ್ದು ಶಿವಕುಮಾರ್ ಅಂತ ನನ್ನ ದಿನಾಂಕ ಇಪ್ಪತ್ತ್ಮೂರು ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ಸಾವಿರದಿಂದ ಹತ್ತೊಂಬತ್ತು ಗಂಟೆಗೆ ಕರ್ನಾಟಕ ಕೆಂಪೇಗೌಡ ಕ್ರೀಡೆ ಸಂಘವನ್ನು ಪ್ರಾರಂಭಿಸ್ತಾ ಇದ್ದೇವೆ ಇದಕ್ಕೆ ನಮ್ಮ ತಾಲೂಕಿನ ಮತ್ತು ನಮ್ಮ ಜಿಲ್ಲೆಯ ಎರಡೂ ಜಿಲ್ಲೆಯ ಎಲ್ಲ ನಮ್ಮ ಕುಲಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಲಿ ಇದನ್ನು ಯಶಸ್ವಿಗೊಳಿಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದೀನಿ ಮುಖ್ಯವಾಗಿ ಇದರ ಮುಖ್ಯ ಉದ್ದೇಶ ಎರಡೂ ಜಿಲ್ಲೆಗಳಲ್ಲಿ ಒಕ್ಕಲಿಗ ಕುಲಬಾಂಧವರಿಗೆ ಏನನ್ನ ತೊಂದರೆ ಇರುವಂಥ ಸಂದರ್ಭದಲ್ಲಿ ಮತ್ತು ಯಾವುದೇ ರೀತಿಯಾದ ಒಕ್ಕಲಿಗರ ಸಂಘದಿಂದ ಪಡೆದುಕೊಳ್ಳಲು ಎಲ್ಲರೂ ಬಂದು ಕಾರ್ಯಕ್ರಮವನ್ನು ಯಶಸ್ವಿಪಡಿಸಿ ಸಂಘವನ್ನು ಸ್ಥಾಪನೆ ಮಾಡಲು ಸಹಕಾರ ಮಾಡಬೇಕು ಹೇಳಿ ವಿ ವೆಂಕಟರೆಡ್ಡಿ ಅಂತ ಒಕ್ಕಲಿಗರ ಸಂಘ ಎರಡಿಲ್ಲ ಒಂದೇ ಇರೋದು ಎಲ್ಲ ಕಡೆಯೂ ಎಲ್ಲ ತಾಲೂಕು ಒಂದೇ ಇರೋದು ಬೈ ಚಾನ್ಸ್ ಎರಡು ಆಗೋದಿಲ್ಲ ಅಂದರೆ ರಾಜಕೀಯ ಬಂದಾಗ ಅವರು ಅಷ್ಟೇ ನಾವು ಅದು ಮಾಡ್ತಾ ಇಲ್ಲ ಎಲ್ಲರೂ ರಾಜಕೀಯ ಪಕ್ಕಿಕ್ಬಿಟ್ಟು ನಮ್ಮದು ಪಕ್ಷ ರಾಜಕೀಯ ನೀವೇನ ಮಾಡ್ಕೊಳ್ಳಿ ಆಚೆ ನಮ್ಮ ಸಂಬಂಧ ಇಲ್ಲ ಅವತ್ತೊಂದು ದಿವಸ ಒಕ್ಲಿಗರಿಗೆ ಯಾರಿಗೇ ಆಗ್ಲಿ ತೊಂದ್ರೆ ಆದ್ರೆ ಒಕ್ಲಿಗರೆಲ್ಲ ಒಂದ್ ಹತ್ರ ಸೇರ್ಬೇಕು ಅಂತ ನಾವ್ ಇದು ಪ್ರಯತ್ನ ಬಿಡ್ತಾ ಇರೋದು ಎರಡು ಮೂರು ಮಾಡ್ತಾ ಹೋಗ್ತಾ ಇಲ್ಲ ಪಕ್ಷಾತೀತವಾಗಿ ಮಾಡ್ತಾ ಇರೋದು ಎಲ್ಲರೂ ಸೇರ್ಬೋದು ನಾವು ಜಿಲ್ಲೆಗಳಲ್ಲಿ ಮಾಡ್ಕೊಳ್ತಾ ಇದ್ದೀವಿ ಒಂದೇ ಕೇಳ್ತಾ ಇದ್ರಲ್ಲ ಈಗ ನಾವು ಏನು ಎರಡು ಮಾಡ್ತಾ ಇಲ್ಲ ಯಾಕಂದ್ರೆ ಆ ಸಂಘದಲ್ಲಿ ನಾವು ತಗೊಂಡು ತಗೊಡುಗೌಡ ಹತ್ರ ಮಾತಾಡಿ ನಿರ್ಮಾಣ ಸ್ವಾಮಿ ಹತ್ರ ಮಾತಾಡಿ ನಾವು ಈ ಥರ ಮಾಡಬೇಕಂದ್ರೆ ಅವರು ನಮ್ಮನ್ನ ತಾವು ಕೇಳ್ತಾ ಜಿಲ್ಲೆ ಕಡೆಯಿಂದ ಹಳ್ಳಿಗೆ ಬಂತು ಅವರು ನೋಡೋಕ್ಕಾಗಲ್ಲ ಇಲ್ಲೇನೋ ಅದು ಆಸ್ಟೆಲ್ ಸೀಟಾಗಲಿ ಕಾಲೇಜ್ ಸೀಟಾಗಲಿ ಆಸ್ಪಿಟ್ಲಾಗಿ ನೋಡ್ತಾ ಇದ್ದಾರೆ ಆದರೆ ನಮ್ಮ ತಾಲೂಕಿನಲ್ಲಿ ರಾಜಕೀಯ ಕುರಿತ ಸಂಘಗಳ ಕೆಲಸ ಮಾಡೋಕ್ಕೆ ಸರಿಯಾಗಿ ಇಲ್ಲ ನಾವು ಬೇರೆ ತಾಲೂಕು ಅವ್ರಿ ಈ ತಾಲೂಕು ಬೇರೆ ತಾಲೂಕು ಅವ್ರಿ ನೀವು ಯಾರನ್ನ ಲದಲ್ಲಿ ಅಂದು ಕೊಡ್ತಾರೆ ಅದಕ್ಕೆ ನಾವು ಸಂಘ ಕಟ್ಕೊಂಡು ಸೀಟಲ್ಲಿ ಎಲ್ಲದೇ ಹೋಗ್ಬೋದು ನಮ್ಮ ಕುಲ್ಭಾಗ ತೋರಾದಾಗ ನಾವು ವಿಧಿವಂತರ ಅವ್ರ ಕುಟುಂಬದ ಜೊತೆಗೆ ಆಗಿ ನಿಂತ್ಕೊಂಡು ಅವ್ರಿಗೆ ಏನು ಕಷ್ಟ ಅಂತ ಬದಲರ್ಸ್ಬೋದನ್ನ ಇದ್ದಲ್ಲಿ ಮಾಡ್ತೀವಿ ಗೊತ್ತು ಏನಾದರೂ ಕಾಂಪಿಟೇಷನ್ ಅಲ್ಲ ಅವರು ಆಶೀರ್ವಾದದಿಂದಲೇ ಮಾಡ್ತಿರೋದು ಮಂಗನಾಥ ಸ್ವಾಮೀಜಿ ಅವರು ಆಗಲಿ ನಿಮ ಸ್ವಾಮೀಜಿ ಅವ್ರ ಆಶೀರ್ವಾದದಿಂದಲೇ ನಾವು ಮಾಡ್ತಿರ್ತೀವಿ ಬೇರೆ ಬೇರೆ ಅನ್ನ ಭಾವ ಅವಶ್ಯಕತೆ ಇಲ್ಲ ಈಗ ಚಿಂತಾಮಣಿ ತಾಲೂಕಿನ ಈ ಪ್ರವಾಸಿ ಮಂದಿರದಲ್ಲಿ ನಮ್ಮ ಹಿರಿಯದ ಒಂದು ವಕಲಿಗರಿಗೆ ಹಿರಿಯರ ಸಾಧ್ಯತೆ ನನಗೆ ಈಗೇನು ನಡೀತು ಅವರ ಮಾರ್ಗದರ್ಶನದಲ್ಲಿ ಇಪ್ಪತ್ತ್ಮೂರನೇ ತಾರೀಕು ಬರ ಈ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ಬೋರ್ಗಮಲ್ ಅಡಿಯ ಚಿತ್ರರಂಗ ಕಲ್ಯಾಣ ಮಂಟಪದಲ್ಲಿ ನಮ್ಮ ಒಂದು ಪೂಜ್ಯ ಪೂಜ್ಯರಿಗೆ ನಿರ್ಮಲಾನಂದ ಸ್ವಾಮೀಜಿಯವರ ಒಂದು ಆದಿತ್ಯದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ನಮ್ಮ ಒಕ್ಕಲಿಗರ ಅವಳಿ ಜಿಲ್ಲೆಗಳ ಎರಡೂ ಜಿಲ್ಲೆಗಳ ಕುಲಬಾಂಧವರ ಅವರಿಗೆ ನಮಸ್ಕಾರಗಳನ್ನು ಮಾಡುತ್ತಾ ಈಗ ಒಂದು ಒಕ್ಕಲಿಗರ ಸದುದ್ದೇಶವೇನೆಂದರೆ ಸರ್ವ ಜನಾಂಗ ತೋಟ ಅಂದರೆ ಈಗ ಕೋಂಪಿನವರು ಈಗ ನಿಮಗೆ ನಿಮಗೆ ನೀಡಿರತಕ್ಕಂತಹ ಒಂದು ಪತ್ರಿಕೆ ನೀಡಿದ್ದೀವಿ ಅದರಲ್ಲೂ ಸಹ ಕೋಂಪಿನವರಿದ್ದಾರೆ ಸರ್ವ ಜನಾಂಗಗಳನ್ನು ಸದೃಢವಾಗಿ ನೋಡ್ಕೊಳ್ತಾರೆ ನೋಡಿ ನೋಡ್ಕೊಳ್ತಕ್ಕಂತಹ ಒಂದು ಜನಾಂಗ ಅಂದರೆ ಒಕ್ಕಲಿಗ ಜನಾಂಗ ಎಲ್ಲೋ ಒಂದು ಕಡೆ ಆ ಜನಾಂಗ ಒಂದು ಕ್ಷೀಣ ಕ್ಷೀಣ ಆಗ್ತಾ ಇರತಕ್ಕಂಥ ಒಂದು ಸಂದರ್ಭದಲ್ಲಿ ಈ ನಮ್ಮ ತಾಲ್ಲೂಕಲ್ಲಿ ಆ ಜನಾಂಗವನ್ನು ನಾವು ಒಂದು ಸದೃಢ ಆಗಬೇಕು ಅನ್ನೋ ಒಂದು ಮಟ್ಟದಲ್ಲಿ ಯಾಕೆಂದರೆ ಸರ್ವ ಜನಾಂಗವನ್ನು ಶಾಂತಿಯುತವಾಗಿ ನೋಡ್ಕೊಂಡು ನೋ ನೋಡ್ಕೊಳ್ತಕ್ಕಂಥ ಒಂದು ಜನಾಂಗ ಒಕ್ಕಲಿಗ ಕಾಪು ಸ ಕಾಪು ಅಂತ ಕಾಪು ಸಂಘ ಅಂತ ಅದಕ್ಕೆ ಈ ನಮ್ಮ ಪೂಜನೀಯ ನಿರ್ಮಲಾ ಸ್ವಾಮಿ ಹತ್ರ ಕೇಳಿಕೊಂಡಾಗ ನನ್ನ ಬೇಡಿಕೆ ನಾನು ಪೀಠಾಧಿಪತಿ ಆಗಿದ್ದ ಚಿತ್ತಾಮಣಿಯಲ್ಲಿ ಸಂಘ ತೆರೆದಿಲ್ಲವಾದ್ದರಿಂದ ತಮ್ಮ ಅವ್ರ ಅನುಮತಿ ಕೊಟ್ಟರು ಅದಕ್ಕೋಸ್ಕರ ಇಲ್ಲಿ ಎಲ್ಲರಲ್ಲೂ ನಮ್ಮ ತಾಲೂಕಲ್ಲಿ ಹಿರಿಯರ ಸಾನ್ನಿಧ್ಯದಲ್ಲಿ ಈಗ ಇದ್ದೀವಿ ಅದಕ್ಕೋಸ್ಕರ ನಮ್ಮ ಚಿಂತಾಮಣಿ ತಾಲೂಕಿನ ಎಲ್ಲ ಕುಲಬಾಂಧವರಿಗೂ ಪಕ್ಷಾತೀತವಾಗಿ ಯಾವುದೇ ರಾಜಕೀಯತರವಾಗಿ ಇದಕ್ಕೆ ರಾಜಕೀಯ ಬೆ ರಾಜಕೀಯ ಬೆರೆದರೂ ಕೂಡ ಇಲ್ಲಿ ವೇದಿಕೆ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀವಿ ಇದಕ್ಕೆ ರಾಜಕೀಯ ಹಾಡು ನಾವು ಅಡ್ಡಿ ಅಡ್ಡ ರಾಜಕೀಯ ಬಂದರೂ ಸಹ ನಾವು ಅದಕ್ಕೆ ಬೆಳೆ ಬೇಯಿಸಲ್ಲ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟು ಇದರಲ್ಲಿ ಒಕ್ಕಲತನವನ್ನೇ ಉಳಿಸ್ಕೊಂಡು ಹೋಗ್ತೀವಿ ಹೊರತು ಯಾವುದೇ ಜನಾಂಗಕ್ಕೂ ನಾವು ತೊಂದರೆ ನೀಡ್ತಕ್ಕಂಥ ಒಂದು ಸಂಘ ಅಲ್ಲ ಇದು ನಾವು ಎಲ್ಲೋ ಒಂದು ಕಡೆ ಕ್ಷೀಣ ಆಗ ಕ್ಷೀಣ ಆಗ್ತಾ ಆಗ್ತಾ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಾವು ಒಂದು ಸದೃಢವಾಗಬೇಕು ಅಂತ ಒಂದು ಒಂದು ಉದ್ದೇಶವನ್ನು ಇಟ್ಕೊಂಡು ಈ ತಾಲೂಕಲ್ಲಿ ನಾವು ಮಾಡ್ತಾ ಇದ್ದೀವಿ ಈಗ ನಾಳೆ ನಾಳೆ ಉದ್ಘಾಟನೆ ಆಗ್ತಾ ಇರ್ತಕ್ಕಂಥದ್ದು ಸ್ಟೇಟ್ ಲೆವೆಲಲ್ಲಿ ಜಿಲ್ಲಾ ಸ್ಟೇಟ್ ರಾಜ್ಯಾಧ್ಯಕ್ಷರ ರಾಜ್ಯಾಧ್ಯ ರಾಜ್ಯಾಧ್ಯಕ್ಷ ಸಂಘ ನೆಕ್ಸ್ಟ್ ಅದರಿಂದ ಚಿಂತಾಮಣಿ ತಾಲೂಕಿನಾದ್ಯಂತ ಹೋರಾಡಿ ಒಂದು ಒಂದು ಕಮಿಟಿಯನ್ನು ಉದ್ಘಾಟನೆ ಮಾಡ್ತೀವಿ ನೆಕ್ಸ್ಟು ಈಗ ಸದ್ಯಕ್ಕೆ ಇಪ್ಪತ್ತ್ ತಾರೀಕು ರಾಜ್ಯಾಧ್ಯಕ್ಷರದು ಅದಕ್ಕೋಸ್ಕರ ಎಲ್ಲ ಕುಲಬಾಂಧವರು ಇಪ್ಪತ್ತ್ಮೂರನೇ ತಾರೀಕು ಬರಬೇಕು ಅಂತ ಚಿಂತಾಮಣಿ ತಾಲೂಕಿನ ಕುಲಬಾಂಧವರಿಗೆ ಎಲ್ಲರಿಗೂ ನಮಸ್ಕಾರ ಮಾಡುತ್ತಾ ಅವರು ಮತ್ತೊಮ್ಮೆ ಅನೇಕ ಅನೇಕ ನಮಸ್ಕಾರಗಳು ತಿಳಿಸುತ್ತಾ ಚಿಂತಾಮಣಿ ತಾಲೂಕಿನ ಸಮಸ್ತ ಒಕ್ಕಲಿಗರ ಕುಲಬಾಂಧವರಲ್ಲಿ ವಿನಂತಿ ಈಗ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಮುಂದಿನ ಭಾನುವಾರ ಬೋರಮಾಕಲಹಳ್ಳಿ ಸೀತಾರಾಮ ಕಲ್ಯಾಣ ಮಂಟಪದಲ್ಲಿ ನಡೆಯಲಿರುವ ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ಒಕ್ಕಲಿಗ ಕುಲಬಾಂಧವರೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಪದೇ ಪದೇ ಮನವಿ ಮಾಡ್ತಾಯಿದ್ದೀವಿ ದಯವಿಟ್ಟು ಪಕ್ಷಾತೀತವಾಗಿ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಎಲ್ಲರಲ್ಲಿ ಮನವಿ ಮಾಡ್ತಾಯಿದ್ದೀವಿ